ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಆರ್ಥಿಕ ಶುಭಾಶಯಗಳು. ಗಣೇಶನಿಗೆ ಇಷ್ಟಕರವಾದ ಪ್ರಿಯವಾದ ಕಡುಬು ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಗೋಧಿ ಹಿಟ್ಟು, ಎಣ್ಣೆ, ಏಲಕ್ಕಿ ಪುಡಿ, ಉಪ್ಪು, ಬೆಲ್ಲ, ಕಡಲೆಬೇಳೆ. ಕಡಲೆಬೇಳೆ ಒಂದು ಕಪ್ ತೊಗೊಂಡಿನಿ, ಅದೇ ಪ್ರಮಾಣದಲ್ಲಿ ಬೆಲ್ಲ ತೊಗೋಬೇಕು. ಬನ್ನಿ ಇವಾಗ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಇವಾಗ ಕುಕ್ಕರ್ನಲ್ಲಿ ಬೇಳೆ ಹಾಕೊಳ್ಳೋಣ. ಚೆನ್ನಾಗಿ ತೊಳೆದುಕೊಂಡು ಬರೋಣ ಎರಡು ಸಲತಿ. ನೋಡಿ, ಇವಾಗ ಬೇಳೆ ಎರಡು ಸಲತಿ ಚೆನ್ನಾಗಿ ತೊಳ್ಕೊಂಡು ಬಂದೀನಿ. ಈಗ ನೀರು ಹಾಕ್ಕೊಳ್ಳೋಣ. ಒಂದು ಕಪ್ಪು, ಎರಡು ಕಪ್ಪು, ಮೂರು ಕಪ್. ಒಂದು ಗ್ಲಾಸ್ ಅಥವಾ ಒಂದು ಕಪ್ ಬೇಳೆಗೆ ನಾಲ್ಕು ಗ್ಲಾಸ್ ನೀರು ಹಾಕ್ಕೊಳ್ಬೇಕು. ಇವಾಗ ನಾನು ನಾಲ್ಕು ಗ್ಲಾಸ್ ನೀರು ಹಾಕ್ಕೊಂಡೀನಿ. ಇದನ್ನು ಇವಾಗ ಇದನ್ನು ಗ್ಯಾಸ್ ಮೇಲೆ ಇಡೋಣ. ಕುಕ್ಕರ್ ಕ್ಲೋಸ್ ಮಾಡ್ಕೊಳ್ಳೋಣ. ಇವಾಗ ನಾನು ವಿಜಿಲ್ ಹಾಕ್ತೀನಿ ಇದಕ್ಕೆ. ಇವಾಗ ಒಲೆ ಮೇಲೆ ಇಡ್ತೀನಿ. ಇವಾಗ ಕುಕ್ಕರನ್ನು ಗ್ಯಾಸ್ ಮೇಲೆ ಇಡೋಣ. ಇವಾಗ ಗ್ಯಾಸ್ ಹಚ್ಕೊಳ್ಳೋಣ. ಇದು ಚೆನ್ನಾಗಿ ಐದಾರು ವಿಜಿಲ್ ಹೊಡಿಲಿ. ಅಷ್ಟರಲ್ಲಿ ನಾವು ಗೋಧಿ ಹಿಟ್ಟು ಹೇಗೆ ಕಲಸೋಣ ಅಂತ ಹೇಳ್ಕೊಡ್ತೀನಿ ಬನ್ನಿ. ಇವಾಗ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಬಿಸಿ ಎಣ್ಣೆ ಕೂಡ ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕೋದು ಕಲಿಸ್ಕೊಳ್ಳೋಣ. ಇವಾಗ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಒಮ್ಮೆ ಭಾಳ ಹಾಕ್ಕೊಂಡ್ರೆ ಹಿಟ್ಟು ಒಮ್ಮೆ ಅಳಸಾಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಇದೇ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕೋದು ಹಿಟ್ಟು ರೆಡಿ ಮಾಡ್ಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಒಮ್ಮೆ ನೀರು ಹಾಕ್ಕೊಂಡ್ರೆ ಹಿಟ್ಟು ಅಳಸಾಗ್ಬಿಡುತ್ತೆ. ಇವಾಗ ಇನ್ನೂ ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಹಾಗೆ ನೀರು ಹಾಕೋದು ಕಲಿಸ್ಕೊಳ್ಳೋಣ.
ಕಡುಬು ಹಿಟ್ಟು ರೆಡಿಯಾಗಿದೆ. ಅತಿ ಗಟ್ಟಿನೂ ಇರಬಾರ್ದು, ಅತಿ ಸಾಫ್ಟ್ ಈ ಥರ ಇರಬೇಕು. ಹಿಟ್ಟು ಹತ್ತು ನಿಮಿಷ ನೆನೆಯಲಿ. ಇದ್ರ ಮೇಲ್ಗಡೆ ಬಂದು ಬಟ್ಟೆ ಮುಚ್ಕೊಳ್ಳೋಣ. ಬನ್ನಿ, ಇವಾಗ ಗ್ಯಾಸ್ ಆಫ್ ಮಾಡ್ಕೊಂಡಿದೆ. ಇವಾಗ ಬೇಳೆ ಕುದ್ದ ನೋಡೋಣ ಬನ್ನಿ. ಇವಾಗ ಎಲ್ಲ ಏರ್ ಪಾಸ್ ಆಗಿದೆ, ಗಾಳಿ ಹೊರಗಡೆ ಹೋಗಿದೆ. ಇವಾಗ ಗ್ಯಾಸ್ ಓಪನ್ ಮಾಡ್ಕೊಳ್ಳೋಣ. ಬೇಳೆ ಈ ಥರ ಫ್ರೆಶ್ ಮಾಡಿದ್ರೆ ಈ ಥರ ಆಗಿರಬೇಕು. ಅಂದರೆ ಬೇಳೆ ಕುದ್ದಿದೆ ಅನ್ನೋದು ಈ ಥರ ಆಗಿರಬೇಕು. ಇವಾಗ ಇದು ನೀರು ಸೋಸ್ಕೊಂಡು ಬರ್ತದೆ ನೋಡಿ. ಇವಾಗ ನೀರೆಲ್ಲ ಬಸ್ಕೊಂಡು ಬಂದಿದ್ದೀನಿ. ಇದನ್ನು ಮತ್ತೆ ಗ್ಯಾಸ್ ಮೇಲೆ ಇಡೋಣ. ಇವಾಗ ಗ್ಯಾಸ್ ಹಸ್ಕೊಂಡಿರೈತೆ. ಇವಾಗ ಕುಕ್ಕರ್ ಇಡೋಣ. ಇದಕ್ಕೆ ಆವಾಗಲೇ ಒಂದು ಎಷ್ಟು ಬೇಳೆ ತೊಗೊಂಡಿರ್ತೀವಲ್ಲ ಅಷ್ಟು ಬೆಲ್ಲ ಅಂತ ಅಳತೆ ಮಾಡಿಟ್ರೆ ಬೌಲಲ್ಲಿ ಹಾಕಿದ ಬೆಲ್ಲ ಬೆಲ್ಲ ಅದು ಹಾಕ್ಕೊಳ್ಳೋಣ. ಸೇಮ್ ಪ್ರಮಾಣದಲ್ಲಿ ಇರಬೇಕು. ಇವಾಗ ಬೆಲ್ಲ ಹಾಕ್ಕೊಳ್ಳೋಣ. ಇವಾಗ ಮಿಕ್ಸ್ ಮಾಡ್ಕೊಳ್ಳೋಣ. ಉರಿ ಮಧ್ಯಮ ಉರಿಯಲ್ಲಿ ಇರಲಿ ಅಥವಾ ಮೀಡಿಯಮ್ ಫ್ಲೇಮ್ನಲ್ಲಿ ಇರಲಿ. ಇದು ಬೆಲ್ಲ ಎಲ್ಲ ಚೆನ್ನಾಗಿ ಕರಗಲಿ. ಇದೇ ಥರ ಚೆನ್ನಾಗಿ ಐದು ನಿಮಿಷ ಕೈಯಾಡಿಸೋಣ, ಬೆಲ್ಲ ಕರಗೋವರೆಗೆ. ನೋಡಿ, ಇವಾಗ ಬೆಲ್ಲ ಚೆನ್ನಾಗಿ ಕರಗಿದೆ. ಇದು ಸ್ವಲ್ಪ ಗಟ್ಟಿ ಆಗಲಿ. ಬೆಲ್ಲ ಕರ್ಗನ ಇದು ಅಳಸಾಗುತ್ತೆ, ಸ್ವಲ್ಪ ಗಟ್ಟಿ ಹಾಕೋತ ಬರಲಿ. ಹಿಂಗೆ ಕೈಯಾಡಿಸ್ಕೊತೀವಿ ನೋಡಿ. ಇವಾಗ ಗಟ್ಟಿ ಆಗ್ಲಕತ್ತದ. ಇವಾಗ ಏಲಕ್ಕಿ ಪುಡಿ ಹಾಕೊಳ್ಳೋಣ. ಇವಾಗ ಏಲಕ್ಕಿ ಪುಡಿ ಹಾಕೊಳ್ಳೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಇವಾಗ ಇದು ರೆಡಿಯಾಗಿದೆ. ಮಿಕ್ಸರ್ಗೆ ಹಾಕೊಂಡು ಬರ್ತೀನಿ, ಸ್ವಲ್ಪ ಆರಲಿ. ನೀವು ಬೇಕಂದರೆ ಒಳದಲ್ಲಿದ್ದರೆ ಒಳದಲ್ಲಿ ಅರಿಬೋದು, ಇಲ್ಲ ಮಿಕ್ಸರ್ನಲ್ಲಿ ಹಾಕೋಬೋದು. ಹೂರ್ಣದ ಚಾಣಿಗೆ ಸಿಗುತ್ತಲ್ಲ, ಚಾಣಿಗೆಲಿ ಕೂಡ ನೀವು ಅರಿಬೋದು ಅಥವಾ ತಿಕ್ಬೋದು. ನೋಡಿ, ಇವಾಗ ಗಟ್ಟಿಯಾಗಿದೆ. ನಾನು ಗ್ಯಾಸ್ ಆಫ್ ಮಾ ಆಫ್ ಮಾಡ್ತೀನಿ. ಇವಾಗ ಮಿಕ್ಸರ್ಗೆ ಹಾಕೊಂಡು ಬರ್ತೇನೆ. ನೋಡಿ, ಇವಾಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಮಿಕ್ಸರ್ಗೆ ಹಾಕೊಂಡು ಬರ್ತೀನಿ. ಇವಾಗ ಇದು ಮಿಕ್ಸರ್ಗೆ ಹಾಕೊಂಡು ಬಂದಿದ್ದೇನೆ. ಇದು ಬೌಲಿಗೆ ತೆಗೆದುಕೊಳ್ಳೋಣ. ಇವಾಗ ಇದು ರೆಡಿಯಾಗಿದೆ. ನೋಡಿ, ಇವಾಗ ಇದು ರೆಡಿಯಾಗಿದೆ. ಕಡುಬು ಹೇಗೆ ಮಾಡೋಣ ಅಂತ ನೋಡೋಣ ಬನ್ನಿ. ಎಲೆ ತಿದ್ದೋಣ. ಹಿಟ್ಟು ನೆಂದಿದೆ. ಎಲೆ ಇದ್ರ ಮೇಲೆ ಇಂಥದ್ರ ಮೇಲೆ ಕೂಡ ತಿದ್ಕೋಬೋದು. ಇಂಥದ್ದಿಲ್ಲಪ್ಪ ಅಂದ್ರೆ ಗ್ಯಾಸಿನ ಕಟ್ಟಿ ಮೇಲೆ ಎಣ್ಣೆ ಹಚ್ಕೊಂಡು ತಿದ್ಕೊಳ್ಳಿ. ನಾನು ಇದ್ರ ಮೇಲೆ ಮಾಡ್ತೇನೆ. ಇವಾಗ ಇದು ಹುಳ್ಳಿ ಕಡಿಯೋಣ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ಹುಳ್ಳಿ ಕಡಿಯೋಣ. ಸ್ವಲ್ಪ ಎಣ್ಣೆ ಹಚ್ಕೊಳ್ಳಿ. ಈ ಥರ ಗುಂಡು ಗುಂಡು ಉಳ್ಳಿ ಮಾಡ್ಕೊಳ್ಳಿ. ಎಲ್ಲ ಉಳ್ಳಿ ಇದೇ ಥರ ಮಾಡ್ಕೊಳ್ಳಿ. ಇದೇ ಥರ ಮಾಡ್ಕೊಂಬರ್ತೀನಿ ಅಷ್ಟು. ಬನ್ನಿ, ಇವಾಗ ಎಲೆ ತಿದ್ದೋಣ. ಇವಾಗ ಉಳ್ಳೆ ಮಾಡ್ಕೊಳ್ಳೋಣ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ಳಿ. ಈ ಥರ ಉಳ್ಳೆ ಮಾಡ್ಕೊಳ್ಳಿ. ಎಲ್ಲ ಇದೇ ಥರ ಮಾಡ್ಕೊಳ್ಳಿ. ಇವಾಗ ಎಲೆ ಲಟ್ಸ್ಕೊಳ್ಳೋಣ. ಸ್ವಲ್ಪ ಈ ಥರ ಎಣ್ಣೆ ಹಚ್ಕೊಳ್ಳಿ. ಈ ಥರ ಉಳ್ಳಿ ಇಟ್ಕೊಂಡು ಇದಕ್ಕೆ ಎಣ್ಣೆ ಹಚ್ಕೊಂಡು ಈ ಥರ ಲಟ್ಟಿಸಿ. ನಿಮ್ಗೆ ದೊಡ್ಡ ಬೇಕಂದ್ರೆ ದೊಡ್ಡ ಲಟ್ಟಿಸಿ, ಸಣ್ಣ ಬೇಕಂದ್ರೆ ಸಣ್ಣ ಲಟ್ಟಿಸಿ. ಎಲ್ಲ ಎಲೆನೂ ಇದೇ ಥರ ತಿದ್ಕೊಳ್ಳಿ. ಎಲ್ಲ ಎಲೆನೂ ಇದೇ ಥರ ತಿದ್ಕೊಳ್ಳಿ. ಇವಾಗ ನೋಡಿ, ಈ ಥರ ಎಲೆ ಎಲೆ ಲಟ್ಸ್ಕೊಂಡು ಇಟ್ಕೊಂಡಿನಿ ಎಲೆ. ನೀವು ಇದೇ ಥರ ಮಾಡಿ. ಇವಾಗ ಹೇಗೆ ಕಡುಬು ತುಂಬ್ಕೊಳ್ಳೋಣ ನೋಡೋಣ ಬನ್ನಿ. ಇವಾಗ ಎಲೆನೂ ಈ ಥರ ಹಾಕ್ಕೊಳ್ಳಿ. ಹೂರ್ಣ ಈ ಥರ ಮಾಡ್ಕೊಳ್ಳಿ. ನಿಮ್ಗೆ ದಪ್ಪ ಬೇಕಂದ್ರೆ ಬಕ್ಳು ಹೂರ್ಣ ಹಾಕ್ಕೊಳ್ಳಿ, ಮೀಡಿಯಮ್ ಬೇಕಂದ್ರೆ ಸ್ವಲ್ಪ ಹಾಕ್ಕೊಳ್ಳಿ. ಈ ಥರ ಹಾಕ್ಕೊಂಡು ಈ ಥರ ಮಾಡ್ಕೊಳ್ಳಿ. ಇವಾಗ ಈ ಥರ ಮಾಡ್ಕೊಳ್ಳಿ.
ಎಲ್ಲ ಕಡುಬು ಇದೇ ಥರ ಮಾಡ್ಕೊಳ್ಳಿ. ಬೇಕಂದರೆ ನೀವು ಈ ಥರ ಮುರ್ಗಿನ ಕೊರ್ಕೋಬೋದು. ಇದೇ ಥರ ಪ್ಲೇನ್ ಮಾಡ್ಕೊತೀವಿ ನೋಡಿ. ಇವಾಗೆಲ್ಲ ಕಡುಬು ತುಂಬಿಟ್ಕೊಂಡಿದ್ದೀನಿ. ಇವಾಗ ಕರಿಯೋಣ ಬನ್ನಿ. ಗ್ಯಾಸ್ ಹಚ್ಕೊಳ್ಳೋಣ. ಇವಾಗ ಒಂದು ಕಡಾಯಿ ಅಥವಾ ಪಾತ್ರೆ ಇಡೋಣ. ಸ್ವಲ್ಪ ಇದು ನೀರೆಲ್ಲ ಹೋಗಲಿ, ಸ್ವಲ್ಪ ಬಿಸಿ ಆಗಲಿ. ಆನಂತರ ಎಣ್ಣೆ ಹಾಕೊಳ್ಳೋಣ. ಇವಾಗ ಕಡಾಯಿ ಬಿಸಿಯಾಗಿದೆ, ಎಣ್ಣೆ ಹಾಕೊಳ್ಳೋಣ. ಇನ್ನು ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ನೋಡಿ, ಇವಾಗ ಇನ್ನು ಸ್ವಲ್ಪ ಎಣ್ಣೆ ಹಾಕೊಳಕತ್ತೀನಿ. ಎಣ್ಣೆ ಬಿಸಿ ಆಗಲಿ. ಬನ್ನಿ, ಇವಾಗ ಎಣ್ಣೆ ಕೈದೆ ನೋಡೋಣ. ಎಣ್ಣೆ ಹೇಗೆ ಕೈದೆ ನೋಡೋದಾದರೆ ಇಷ್ಟು ಗೋಧಿ ಹಿಟ್ಟದಲ್ಲ ಹೋಗಿದೆ. ಅದು ಮೇಲ್ಗಡೆ ಬಂದರೆ ಎಣ್ಣೆ ಕಾಯ್ದಿದೆ ಅಂದಂಗೆ. ಇವಾಗ ಅದು ಮೇಲ್ಗಡೆ ಬಂದಿದೆ. ಇವಾಗ ಕಡುಬು ಹಾಕೊಳ್ಳೋಣ. ಇದು ತೆಗೆದುಕೊಳ್ಳೋಣ. ಇವಾಗ ಕಡುಬು ರಸ ಹಾಕೊಳ್ಳೋಣ. ನೋಡಿ ವೀಕ್ಷಕರೇ, ಎಲ್ಲ ಕಡುಬು ಇದೇ ಥರ ಕರ್ಕೊಳ್ಳಿ. ಇವಾಗ ನಾನು ಅದನ್ನು ಒಂದು ಪ್ಲೇಟ್ಗೆ ತೆಗೆದುಕೊಳ್ತೇನೆ. ಎಲ್ಲ ಕಡುಬು ಇದೇ ಥರ ತಗೊಳ್ಳಿ. ಇದೇ ಥರ ಎಲ್ಲ ಕಡುಬನ್ನು ಕರೆದುಕೊಳ್ಳಿ. ಒಂದು ಪ್ಲೇಟಿಗೆ ಹಾಕ್ಕೊಳ್ಳಿ. ನೋಡಿ ವೀಕ್ಷಕರೇ, ಎಲ್ಲ ಕಡುಬು ಕರ್ಕೊಂಡಿದ್ದೀನಿ. ಇವಾಗ ಕಡುಬು ರೆಡಿಯಾಗಿವೆ. ಗಣೇಶನಿಗೆ ಅತ್ಯಂತ ಪ್ರಿಯಕರವಾದ ಕಡುಬು. Thank you ವೀಕ್ಷಕರೇ.